ನನ್ನ ಮೃತದೇಹವನ್ನು ನೋಡಿ ಅಳುವವರು, ನಾನು ಈಗ ಎದ್ದರೆ ನಾನು ನಿಮ್ಮನ್ನು ಬದುಕಲು ಬಿಡುವುದಿಲ್ಲ ಎಂದು ಸತ್ತ ವ್ಯಕ್ತಿ ಎಷ್ಟು ಸುಂದರವಾಗಿ ಹೇಳಿದನು. ಗಾಯವು ರಕ್ತ ಸೋರದಿದ್ದರೆ ಅದು ಹತ್ತಿರದ ಯಾರೋ ಮಾಡಿದ ಗಾಯ ಎಂದು ಅರ್ಥಮಾಡಿಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ಉದ್ಯೋಗಗಳಂತೆ ಮಾರ್ಪಟ್ಟಿವೆ. ಉತ್ತಮ ಕೊಡುಗೆ ನೀಡಿದ ತಕ್ಷಣ ಅವು ಬದಲಾಗುತ್ತವೆ. ಸರ್, ಇದು ದೇವರ ಯುಗ. ಒಬ್ಬ ವ್ಯಕ್ತಿ ಬಿದ್ದಾಗ ನಗು ಬರುತ್ತದೆ ಮತ್ತು ಮೊಬೈಲ್ ಫೋನ್ ಬಿದ್ದರೆ ಜೀವನ ಕಳೆದುಹೋಗುತ್ತದೆ. ಯಾರಾದರೂ ಜೀವಂತವಾಗಿರುವಾಗ ಅವರನ್ನು ಯಾರು ಗೌರವಿಸುತ್ತಾರೆ? ಒಬ್ಬ ವ್ಯಕ್ತಿಯನ್ನು ಅಮೂಲ್ಯರನ್ನಾಗಿ ಮಾಡುವುದು ಸಾವು. ಮೂರ್ಖರೇ, ಎಚ್ಚರಿಕೆಯಿಂದ ನಡೆಯಿರಿ. ಇಲ್ಲಿ ಜನರು ದೇವರನ್ನು ಸಹ ಮೋಸ ಮಾಡುತ್ತಾರೆ. ಹಾಗಾದರೆ ಹೆಮ್ಮೆ ಮತ್ತು ಹಸಿವು ಬೆಳೆದಾಗ ನಿಮ್ಮ ಮೌಲ್ಯವೇನು? ಆಗ ಒಬ್ಬ ವ್ಯಕ್ತಿಯು ಯಾರನ್ನೂ ತಬ್ಬಿಕೊಳ್ಳಲು ಸಾಧ್ಯವಿಲ್ಲ. ಜೀವನದ ಕಹಿ ಪಾಠಗಳನ್ನು ಹೆಚ್ಚಾಗಿ ಸಿಹಿ ಪದಗಳ ಪಾದಗಳ ಮೂಲಕ ಮಾತ್ರ ಕಲಿಯಲಾಗುತ್ತದೆ. ಸ್ವಾರ್ಥದ ವಸಾಹತಿನಲ್ಲಿ ಅರಿತುಕೊಳ್ಳುವುದು ಸಹ ಪಾಪ. ಈಜುವುದನ್ನು ಕಲಿಸುವವನು ಮುಳುಗಲು ಸಿದ್ಧ. ಬೋಧನೆಯು ಜೀವನದಲ್ಲಿ ಒಂದು ವಿಚಿತ್ರ ಸಂದಿಗ್ಧತೆ. ನೀವು ಸುಳ್ಳು ಹೇಳಿದರೆ ದೇವರು ಕೋಪಗೊಳ್ಳುತ್ತಾರೆ, ಅದು ಸಂಭವಿಸುತ್ತದೆ. ಮತ್ತು ನೀವು ಸತ್ಯವನ್ನು ಹೇಳಿದರೆ ನಿಮ್ಮ ಪ್ರೀತಿಪಾತ್ರರು ಕೋಪಗೊಳ್ಳುತ್ತಾರೆ. ಗೀತೆ ಮತ್ತು ಕುರಾನ್ ಎಂದಿಗೂ ತಮ್ಮೊಳಗೆ ಜಗಳವಾಡುವುದಿಲ್ಲ. ಅವು ಅಸ್ತಿತ್ವದಲ್ಲಿಲ್ಲ ಮತ್ತು ಅವುಗಳನ್ನು ಎಂದಿಗೂ ಓದದವರು ಮಾತ್ರ ಅವರಿಗಾಗಿ ಹೋರಾಡುತ್ತಾರೆ. ನಿರ್ಜೀವ ವಸ್ತುಗಳು. ದೂಷಿಸುವುದು ಎಷ್ಟು ಸುಲಭ! ಜನರು ರಹಸ್ಯವಾಗಿ ಕೇಳಿ ಮತ್ತು ಹೇಳುತ್ತಾರೆ. ಗೋಡೆಗಳಿಗೂ ಕಿವಿಗಳಿವೆ. ಹಣ ಹೇಳುತ್ತದೆ, ನಾನು ಪ್ರತಿದಿನ ಹೊಸ ಸಂಬಂಧಗಳನ್ನು ಮಾಡಿಕೊಳ್ಳುತ್ತೇನೆ, ಆದರೆ ನಾನು ಹಳೆಯ ಮತ್ತು ನಿಜವಾದ ಸಂಬಂಧಗಳನ್ನು ಹಾಳು ಮಾಡುತ್ತೇನೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಎಂದಿಗೂ ಗುಂಪಿನಲ್ಲಿರುವುದಿಲ್ಲ. ಒಬ್ಬ ವ್ಯಕ್ತಿಯು ಒಂಟಿಯಾಗಿರುವಾಗ ಅವನು ಒಂದು ಕೋಟ. ಈ ಜಗತ್ತಿನಲ್ಲಿ ಯಾರೂ ಯಾರೊಂದಿಗಾದರೂ ಸಹಾನುಭೂತಿ ತೋರಿಸದಿರುವುದು ಒಂದು ದೊಡ್ಡ ವಿಷಾದ. ಶವಾಗಾರದಲ್ಲಿ ಶವವನ್ನು ಬಿಟ್ಟು ನಿಮ್ಮ ಸ್ವಂತ ಜನರು ಕೇಳುತ್ತಾರೆ, ನಿಮ್ಮ ಕಾಲಿನ ಮೇಲೆ ಹಿಂತಿರುಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ನಿಂತು ಸಾಯುವುದು ನಿಮ್ಮ ಮೊಣಕಾಲುಗಳ ಮೇಲೆ ಬದುಕುವುದಕ್ಕಿಂತ ಕೆಟ್ಟದಾಗಿದೆ. ಜನರು ನೀವು ಉತ್ತಮವಾಗಿ ಮಾಡಬೇಕೆಂದು ಬಯಸುತ್ತಾರೆ, ಆದರೆ ನೀವು ಅವರಿಗಿಂತ ಉತ್ತಮವಾಗಿ ಮಾಡಬೇಕೆಂದು ಅವರು ಎಂದಿಗೂ ಬಯಸುವುದಿಲ್ಲ. ಅದು ಕಹಿಯಾಗಿರುವುದು ಬೇವಿನ ಮರದ ತಪ್ಪಲ್ಲ, ಅದು ಸಿಹಿಯನ್ನು ಪ್ರೀತಿಸುವುದು ಜೀವಿಯ ಸ್ವಾರ್ಥ. ನೀವು ಯಶಸ್ವಿಯಾಗಲು ಬಯಸಿದರೆ ನೀವು ನಿಮ್ಮ ಗಮ್ಯಸ್ಥಾನವನ್ನು ತಲುಪಬೇಕು. ನಿಮ್ಮ ಸ್ನೇಹಿತರ ಮೇಲೆ ನಿಗಾ ಇರಿಸಿ. ಕಾಗೆ ಬಡಿಯುವ ಸದ್ದು ಎಂದಿಗೂ ನಿಲ್ಲುವುದಿಲ್ಲ. ಬಿದ್ದು ನೋಡಿ, ಯಾರೂ ನಿಮ್ಮನ್ನು ಎತ್ತಿಕೊಳ್ಳಲು ಬರುವುದಿಲ್ಲ. ಎದ್ದು ನೋಡಿ, ಎಲ್ಲರೂ ನಿಮ್ಮನ್ನು ಬೀಳಿಸುತ್ತಾರೆ. ಸುಂದರವಾದ ಮುಖವೂ ಸಹ ಬೀಳುತ್ತದೆ. ಬಲಿಷ್ಠವಾದ ದೇಹವೂ ಸಹ ವಯಸ್ಸಾಗುತ್ತದೆ ಮತ್ತು ದುರ್ಬಲವಾಗುತ್ತದೆ. ಒಂದು ದಿನ ಅದರ ಸ್ಥಿತಿಯೂ ಸಹ ಕೊನೆಗೊಳ್ಳುತ್ತದೆ. ಆದರೆ ಒಳ್ಳೆಯ ವ್ಯಕ್ತಿ ಯಾವಾಗಲೂ ಒಳ್ಳೆಯವನಾಗಿರುತ್ತಾನೆ. ಆಹಾರ ಧಾನ್ಯಗಳ ಕ್ಷಾಮವಿದ್ದರೆ ಮಾನವೀಯತೆ ಸಾಯುತ್ತದೆ, ಆದರೆ ಮೌಲ್ಯಗಳ ಕ್ಷಾಮವಿದ್ದರೆ ಮಾನವೀಯತೆ ಸಾಯುತ್ತದೆ.
ಪ್ರತಿಯೊಬ್ಬ ಮನುಷ್ಯನಿಗೂ ಕೆಲವು ಪ್ರತಿಭೆಯಿರುತ್ತದೆ. ಆದರೆ ಆಗಾಗ್ಗೆ ಜನರು ಅದನ್ನು ಇತರರಂತೆ ಆಗಲು ವ್ಯರ್ಥ ಮಾಡುತ್ತಾರೆ. ಸ್ನೇಹಿತರೆ, ಮೌನವು ವ್ಯಕ್ತಿಯ ದೌರ್ಬಲ್ಯವಲ್ಲ, ಅದು ಅವನ ಶ್ರೇಷ್ಠತೆ. ಅದನ್ನು ಸಹಿಸಬಲ್ಲವನು ಮಾತನಾಡಲು ತಿಳಿದಿರುವವನಿಗೆ ಮಾತನಾಡಲು ತಿಳಿದಿರುತ್ತದೆ. ಅವನ ಉದ್ದೇಶವೆಂತಹದೋ ಅವನ ಕಥೆಯೂ ಹಾಗೆಯೇ. ಕೆಲವರು ಪಕ್ಷಿಗಳಿಗಾಗಿ ಬಂದೂಕುಗಳನ್ನಿಟ್ಟುಕೊಳ್ಳುತ್ತಾರೆ, ಕೆಲವರು ಪಕ್ಷಿಗಳಿಗೆ ನೀರಿಡುತ್ತಾರೆ. ಜಗತ್ತಿನಲ್ಲಿ ಎಲ್ಲವೂ ಎಡವಿ ಬಿದ್ದ ನಂತರ ಮುರಿಯುತ್ತದೆ. ಯಶಸ್ಸು ಮಾತ್ರ ಸ್ನೇಹಿತರೆ, ಉದ್ದೇಶ ಒಳ್ಳೆಯದಾಗಿದ್ದರೆ ಅದೃಷ್ಟ ಎಂದಿಗೂ ಕೆಟ್ಟದಾಗಲು ಸಾಧ್ಯವಿಲ್ಲ. ಹತ್ತುತ್ತಿರುವ ವ್ಯಕ್ತಿ ಬಗ್ಗಿದ ಕಾಲಿನಂತೆ ನಡೆಯುತ್ತಾನೆ ಮತ್ತು ಇಳಿಯುತ್ತಿರುವ ವ್ಯಕ್ತಿ ಬಗ್ಗಿದ ಕಾಲಿನಂತೆ ನಡೆಯುತ್ತಾನೆ. ಯಾರಾದರೂ ಬಗ್ಗಿದ ಕಾಲಿನಂತೆ ನಡೆಯುತ್ತಿದ್ದರೆ ಅವರು ಹೆಚ್ಚಿನ ಎತ್ತರಕ್ಕೆ ಹೋಗುತ್ತಿದ್ದಾರೆ ಎಂದರ್ಥ, ಮತ್ತು ಯಾರಾದರೂ ಕೆಳಗೆ ನಡೆಯುತ್ತಿದ್ದರೆ ಅವರು ಕೆಳಕ್ಕೆ ಹೋಗುತ್ತಿದ್ದಾರೆ ಎಂದರ್ಥ. ಹೆಮ್ಮೆಯ ಶಕ್ತಿಯು ದೆವ್ವವನ್ನು ಸಹ ಪರಿವರ್ತಿಸಬಹುದು ಮತ್ತು ನರ್ಮದಾ ನದಿ ಸಾಮಾನ್ಯ ವ್ಯಕ್ತಿಯನ್ನು ಸಹ ದೇವತೆಯನ್ನಾಗಿ ಮಾಡಬಹುದು. ಯಾರೇ ಏನೇ ಹೇಳಲಿ, ಅವರಿಗೆ ಏನೂ ಆಗುವುದಿಲ್ಲ. ಇದು ಸಮಯ ಮತ್ತು ಸಮಯದ ವಿಚಾರ. ಎಲ್ಲರ ಅದೃಷ್ಟ ಬರುತ್ತದೆ. ಪ್ರಾರ್ಥನೆಯಿಂದ ಯಾರಿಗೆ ಲಾಭ? ನಾವು ಬಿತ್ತಿದ್ದನ್ನು ಮಾತ್ರ ನಾವು ಪಡೆಯುತ್ತೇವೆ. ಕಷ್ಟದ ಸಮಯದಲ್ಲಿ ನಮ್ಮನ್ನು ತ್ಯಜಿಸುವ ಯಾರಾದರೂ, ಅವರು ಎಷ್ಟು ಹತ್ತಿರವಿದ್ದರೂ ಸಹ ಒಂದೇ ಕಾರಣಕ್ಕೆ ನಮ್ಮ ಹೃದಯದಿಂದ ದೂರವಾಗುತ್ತಾರೆ. ಅವನ ಸ್ವಂತ ಜನರು ಅವನನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದಾಗ ಒಬ್ಬ ವ್ಯಕ್ತಿಯು ಒಂಟಿಯಾಗುತ್ತಾನೆ. ಸ್ನೇಹಿತರೆ, ನಮ್ಮ ಜೀವನವು ಹಾಳಾಗದಿರಲಿ ಎಂದು ದೇವರು ಕೆಲವು ಸಂಬಂಧಗಳನ್ನು ಹಾಳು ಮಾಡುತ್ತಾರೆ. ಸಂಬಂಧಗಳಿಗಿಂತ ಹೆಚ್ಚು ಹೆಮ್ಮೆ ಇರುವವರನ್ನು ನಿಮ್ಮ ಹೃದಯದಿಂದ ದೂರವಿಡಿ. ಜನರನ್ನು ನಿಮ್ಮ ಹೃದಯದಿಂದ ದೂರವಿಡಿ. ತಪ್ಪುಗಳನ್ನು ಮರೆತುಬಿಡಿ. ಆದರೂ ಕಲಿತ ಪಾಠಗಳನ್ನು ಎಂದಿಗೂ ನೆನಪಿನಲ್ಲಿಡಿ. ಕಷ್ಟದ ಸಮಯದಲ್ಲಿ ನಿಮ್ಮ ಜೊತೆ ನಿಂತ ಸಂಬಂಧಗಳಿಗೆ ಮಾತ್ರ ಬೆಲೆ ಕೊಡಿ. ಸತ್ತವರಿಗಾಗಿ ಅಳುವ ಸಾವಿರಾರು ಜನರನ್ನು ನೀವು ಕಾಣಬಹುದು. ಆದರೆ ಜೀವಂತವನ್ನು ಅರ್ಥಮಾಡಿಕೊಳ್ಳುವವರನ್ನು ನೀವು ಹುಡುಕಲು ಸಾಧ್ಯವಿಲ್ಲ. ನಿಮ್ಮ ಉದ್ದೇಶಗಳು ಮತ್ತು ಆಲೋಚನೆಗಳು ಒಳ್ಳೆಯದಾಗಿರಬೇಕು. ಯಾರಾದರೂ ದಯವಿನ ಮಾತುಗಳನ್ನು ಹೇಳಬಹುದು. ನೀವು ಪ್ರತಿಸಲ ಮುರಿದಾಗಲೂ ಅವರನ್ನು ಒಂಟಿಯಾಗಿ ಮುರಿಯಿರಿ, ಏಕೆಂದರೆ ಈ ಜಗತ್ತು ಆ ದೃಶ್ಯವನ್ನು ನೋಡುವುದಲ್ಲಿ ಪರಿಣಿತಿ ಹೊಂದಿದೆ. ಯಾರಾದರೂ ನಿಮ್ಮ ನಂಬಿಕೆಯನ್ನು ಮುರಿದರೆ ಅವರಿಗೆ ನಿಮ್ಮ ಹೃದಯದ ತಳದಿಂದ ಧನ್ಯವಾದಗಳನ್ನು ಹೇಳಿ, ಏಕೆಂದರೆ ಇವರೇ ನಿಮಗೆ ತಿಳಿಸಿಕೊಡುವ ಜನರು. ನಂಬಿಕೆಯನ್ನು ಚಿಂತನಾಶೀಲವಾಗಿ ನೀಡಬೇಕು. ಎಲ್ಲರಿಗೂ ಮರೆಯಲು ಚೆನ್ನಾಗಿ ಗೊತ್ತಿದೆ, ಆದರೆ ಯಾವಾಗ ಮತ್ತು ಏನು ಹೇಳಬೇಕೆಂದು ಬಹಳ ಕಡಿಮೆ ಜನರಿಗೆ ಗೊತ್ತಿದೆ. ನನ್ನ ನ್ಯೂನತೆಗಳನ್ನು ಅವರು ತಮ್ಮನ್ನು ತಾವು ಚಿತ್ರಿಸಿಕೊಳ್ಳುವ ರೀತಿಯಲ್ಲಿ ವಿವರಿಸುತ್ತಾರೆ ಎಂದು ಕೆಲವರಿಗೆ ಮಾತ್ರ ಗೊತ್ತಿದೆ. ಅವರು ಸುಂದರವಾಗಿರಬಹುದು ಅಥವಾ ಇರದಿರಬಹುದು, ಆದರೆ ಅವರ ಮಾತುಗಳು ಸುಂದರವಾಗಿರಬೇಕು. ಏಕೆಂದರೆ ಜನರು ಮುಖಗಳನ್ನು ಮರೆತುಬಿಡುತ್ತಾರೆ, ಆದರೆ ಅವರು ಎಂದಿಗೂ ಮಾತುಗಳನ್ನು ಮರೆಯುವುದಿಲ್ಲ. ಸುಳ್ಳು ಹೇಳುವುದು ತುಂಬಾ ವಿಚಿತ್ರ. ನೀವು ಏನಾದರೂ ಹೇಳಿದರೆ ಅದು ಒಳ್ಳೆಯದೆನಿಸುತ್ತದೆ, ಆದರೆ ಇತರರು ಹೇಳಿದರೆ ಅದು ಅವರನ್ನು ಕೋಪಗೊಳ್ಳಿಸುತ್ತದೆ.
ದುರ್ಬಲ ಸ್ಮರಣೆಯೂ ಸಹ ತುಂಬಾ ಕೆಟ್ಟದ್ದು. ಎಲ್ಲವನ್ನೂ ನೆನಪಿನಿಟ್ಟುಕೊಳ್ಳುವವರು ಚಂಚಲರು. ಎಲ್ಲರೂ ತಮ್ಮ ಪೇತ್ರಾಭಪೇತ್ರರ ಸಲಹೆಯನ್ನು ದ್ವೇಷಿಸುತ್ತಾರೆ, ಆದರೆ ಎಲ್ಲರೂ ತಮ್ಮ ಪೇತ್ರಾಭಪೇತ್ರರ ಬಯಕೆಯನ್ನು ಪ್ರೀತಿಸುತ್ತಾರೆ. ಮನೆಯಲ್ಲಿ ಕೆಲವು ಜವಾಬ್ದಾರಿಗಳು ನಿಮ್ಮನ್ನು ನಿದ್ರಾಹೀನರನ್ನಾಗಿ ಮಾಡಬಹುದು. ರಾತ್ರಿಯಲ್ಲಿ ಜೈನರಾಗಿರುವ ಪ್ರತಿಯೊಬ್ಬರೂ ಪ್ರೇಮಿಗಳಲ್ಲ ಸ್ನೇಹಿತರೆ. ಯಾರು ಹತ್ತಿರವಿದ್ದಾರೆ ಎಂದು ತಿಳಿಯಲು ಒಬ್ಬರು ತುಂಬಾ ದೂರ ಹೋಗಬೇಕಾಗುತ್ತದೆ. ಜಗತ್ತಿನಲ್ಲಿ ಅಗ್ಗದ ವಿಷಯ ಸಲಹೆ. ನೀವು ಒಬ್ಬರಿಂದ ಮಾವು ಪಡೆದರೆ ನಿಮಗೆ 1000 ಸಿಗುತ್ತದೆ. ಸಹಾಯ ವಿಶ್ವದಲ್ಲಿ ಅತ್ಯಂತ ದುಬಾರಿ ವಸ್ತು. ಯಾರಾದರೂ ಮಾವು ನೀಡುತ್ತಾರೆ, ಆದರೆ ಸತ್ಯವಂತ ವ್ಯಕ್ತಿಯು ಸುಳ್ಳನಿಗಿಂತ ಹೆಚ್ಚಿನದನ್ನು ವಿವರಿಸಬೇಕಾಗುತ್ತದೆ. ಸ್ನೇಹಿತರೆ, ನಿಮ್ಮ ವಯಸ್ಸು ಅಥವಾ ಸಂಪತ್ತಿನ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬೇಡಿ, ಏಕೆಂದರೆ ಎಣಿಸಬಹುದಾದ ಸಂಖ್ಯೆಯು ಕೊನೆಗೊಳ್ಳುವುದು ಖಚಿತ. ನೀವು ಪ್ರೀತಿಗ ಬೀಳಬೇಕಾದರೆ ಪುಸ್ತಕಗಳನ್ನು ಪ್ರೀತಿಸಿ, ಅವು ವಿಶ್ವಾಸಘಾತಿಕಿಗಳಾಗಿದ್ದರೂ ಸಹ. ಅವಳು ಹಾಗೆ ಮಾಡಿದರೆ ಅವಳು ನಿಮ್ಮನ್ನು ಸಮರ್ಥಳನ್ನಾಗಿ ಮಾಡುತ್ತಾಳೆ ಮತ್ತು ನಿಮ್ಮನ್ನು ಬಿಟ್ಟು ಹೋಗುತ್ತಾಳೆ. ಶೈಲಿಯಿಂದ ವ್ಯಕ್ತಿಯ ಅಸ್ತಿತ್ವವನ್ನು ಕುಡಿಯಬೇಡಿ. ಆಗಾಗ್ಗೆ ನಮಗೆ ಆಳವಾದ ಚಿಂತನೆಗಳಿರುತ್ತವೆ. ನಮ್ಮ ಜೀವನದಲ್ಲಿ ನಕಾರಾತ್ಮಕ ಚಿಂತನೆಯನ್ನು ನಾವು ತಕ್ಷಣವೇ ಬದಲಾಯಿಸಬೇಕು. ಏಕೆಂದರೆ ನಿಮ್ಮ ಆಲೋಚನೆ ಸಕಾರಾತ್ಮಕವಾಗಿದ್ದಾಗ ಆಗ ಮಾತ್ರ ನೀವು ಯಶಸ್ಸನ್ನು ಕಾಣತೊಡಗುತ್ತೀರಿ. ನೀವು ಜೀವನಕ್ಕೆ ಎಷ್ಟು ನೀಡಿದ್ದೀರಿ ಎಂಬುದು ಮುಖ್ಯವಲ್ಲ, ಆದರೆ ನೀವು ಎಷ್ಟು ಸಂತೋಷವಾಗಿದ್ದೀರಿ ಎಂಬುದು ಮುಖ್ಯ. ಇಡೀ ಜಗತ್ತು ನಿಮ್ಮನ್ನು ದುರ್ಬಲಗೊಳಿಸಲು ಒಲವು ತೋರಿದಾಗ ಬಲಿಷ್ಠನಾಗಿರುವ ಸಂತೋಷ. ನೀವು ಜೀವನದಲ್ಲಿ ಏನಾದರೂ ಭಯಪಡುತ್ತಿದ್ದರೆ ಅದು ನಿಮ್ಮ ಮೇಲೆ ಪ್ರಾಬಲ್ಯ ಬೀರಲಿ ಬಿಡಬೇಡಿ. ಬದಲಾಗಿ ಅದರ ಮೇಲೆ ದಾಳಿ ಮಾಡಿ ನಾಶ ಮಾಡಿ. ಪ್ರತಿಯೊಂದು ಭಯದ ಮೂಲಕ ಎಂದಿಗೂ ಮುಂದುವರೆದಿರುವ ವ್ಯಕ್ತಿ ಜೀವನದಲ್ಲಿ ಎಂದಿಗೂ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಕೆಲವೊಮ್ಮೆ ನಾವು ಯೋಚಿಸಿದಷ್ಟು ನಾವು ಯಾರಿಗೂ ಮುಖ್ಯವಾಗಿರುವುದಿಲ್ಲ. ನಾವು ಜೀವನದಲ್ಲಿ ಯಾವುದರ ಬಗ್ಗೆಯೂ ಯೋಚಿಸಬಾರದು, ನಾಳೆಯ ಬಗ್ಗೆ ಚಿಂತಿಸಬಾರದು. ಇಂದು ನಾವು ಹೊಂದಿದ್ದರಲ್ಲಿ ನಾವು ಸಂತೋಷವಾಗಿರಬೇಕು. ಸ್ನೇಹಿತರೆ, ನಿಮ್ಮ ಜೀವನದ ಬಗ್ಗೆ ಯಾರಿಗೂ ಹೇಳಬೇಡಿ, ಏಕೆಂದರೆ ಅದು ನಿಮಗೆ ಒಂದು ದೊಡ್ಡ ಸಮಸ್ಯೆಯಾಗಬಹುದು. ಜೀವನ ವಿದ್ಯಮಾನದಲ್ಲಿ ಒಂದೇ ಒಂದು ಪಾಠವಿದೆ, ನೆನಪಿನಲ್ಲಿಡಿ. ಸ್ನೇಹಿತ ಮತ್ತು ಪ್ರಾರ್ಥನೆಯಲ್ಲಿ ನಿಮ್ಮ ಉದ್ದೇಶಗಳನ್ನು ಶುದ್ಧವಾಗಿಡಿ. ಜೀವನದಲ್ಲಿ ಕಡಿಮೆ ಇರುವ ಯಾವುದು ಅಲ್ಲಿಯವರೆಗೂ ಮಾತ್ರ ಕಷ್ಟ. ಸ್ನೇಹಿತರೆ, ನೀವು ಅದನ್ನು ಸಾಧಿಸಲು ಹೆಜ್ಜೆ ಇರುವ ತನಕ ಅದು ಅಸಾಧ್ಯವೆಂದು ತೋರುತ್ತದೆ. ಪ್ರತಿಯೊಂದು ದುಬಾರಿ ವಸ್ತುವು ಅಗ್ಗವಾಗಿ ಕಾಣುವ ತನಕ ಸಂಪಾದಿಸಿ. ಪ್ರಪಂಚದ ಕಠಿಣ ಭಾಗ ನಿಮ್ಮ ಪ್ರೀತಿಪಾತ್ರರನ್ನು ಹುಡುಕುವುದು. ನಿಮ್ಮ ಪ್ರೀತಿಪಾತ್ರರಲ್ಲಿ ನಿಮ್ಮ ಪ್ರೀತಿಪಾತ್ರರನ್ನು ಹುಡುಕುವುದು. ನದಿಯ ದಡದ ಮೇಲೆ ನಿಲ್ಲುವುದು ನಿಮಗೆ ಅದನ್ನು ಅಧಿಗಮಿಸಲು ಸಹಾಯ ಮಾಡುವುದಿಲ್ಲ. ಅದನ್ನು ಅಧಿಗಮಿಸಲು ನೀವು ಅದರೊಳಗೆ ಹೋಗಬೇಕು. ನೀವು ಜೀವನದಲ್ಲಿ ಯಾವಾಗಲೂ ಕಾಯಬಾರದು, ಏಕೆಂದರೆ ಸರಿಯಾದ ಸಮಯ, ನನ್ನ ಸ್ನೇಹಿತ, ಎಂದಿಗೂ ಬರುವುದಿಲ್ಲ. ನೀವು ಅದನ್ನು ತರಬೇಕು. ನೀವು ಜೀವನದಲ್ಲಿ ಹಲವಾರು ತಪ್ಪುಗಳನ್ನು ಮಾಡಿದ್ದೀರಿ, ಆದರೂ ನೀವು ನಿರಪರಾಧಿಗಳಾಗಿರುವ ಕ್ಷಣದಲ್ಲಿ ನಿಮಗೆ ಶಿಕ್ಷೆಯಾಗಿದೆ.
ಜೀವನದಲ್ಲಿ ನಿಮ್ಮಿಂದ ದೂರವಿರಬೇಕೆಂದು ಬಯಸುವವರು ತಮ್ಮ ಬೆಂಬಲ ಮತ್ತು ಸಂದರ್ಭಗಳ ಸಂಕಟವನ್ನು ನಿಮ್ಮ ಹೆಗಲಿನ ಮೇಲೆ ಹಾಕುತ್ತಾರೆ. ಜೀವನವು ಒಂದು ನಿಮಿಷದಲ್ಲಿ ಬದಲಾಗುವುದಿಲ್ಲ. ಆದರೆ ಒಂದು ನಿಮಿಷ ಯೋಚಿಸಿದ ನಂತರ ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಇಡೀ ಜೀವನವನ್ನು ಬದಲಾಯಿಸುತ್ತದೆ. ನನ್ನ ಮಾತುಗಳನ್ನು ತುಂಬಾ ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳಿ. ಓದಬೇಡಿ ಸರ್, ನೀವು ಸ್ವಲ್ಪವಾದರೂ ನೆನಪಿನಲ್ಲಿಟ್ಟುಕೊಂಡರೆ ನೀವು ನನ್ನನ್ನು ಮರೆಯಲು ಸಾಧ್ಯವಿಲ್ಲ. ಈ ಜೀವನದಲ್ಲಿ ಹಣದ ಮೌಲ್ಯ ಎಷ್ಟೇ ಹದಗೆಡಲಿ, ಆದರೂ ಇಷ್ಟು ಕೆಳಗೆ ಬೀಳಲು ಸಾಧ್ಯವಿಲ್ಲ. ಜೀವನದಲ್ಲಿ ಯುದ್ಧವು ಪ್ರೀತಿಪಾತ್ರರೊಂದಿಗಿದ್ದರೆ ಒಬ್ಬರು ಸೋಲಲೇಬೇಕು. ಏಕೆಂದರೆ ಜೀವನದಲ್ಲಿ ಕೆಲವು ಸಂಬಂಧಗಳು ಬಹಳ ಅಮೂಲ್ಯವಾಗಿವೆ. ಒಳಗಿಂದ ಸಾಯುವವರು ಹೆಚ್ಚಾಗಿ ಇತರರಿಗೆ ಹೇಗೆ ಬದುಕಬೇಕೆಂದು ಕಲಿಸುತ್ತಾರೆ. ನಾವು ಜೀವನದ ಬಗ್ಗೆ ಸಾಧ್ಯವಾದಷ್ಟು ಕಲಿಯಬೇಕು, ಏಕೆಂದರೆ ಒಂದು ದಿನ ನಾವು ಮರಣದಿಂದ ಸೋಲುತ್ತೇವೆ. ಜೀವನದಲ್ಲಿ ಕಷ್ಟದ ಸಮಯಗಳು ಯಾವಾಗಲೆಲ್ಲ ಬರುತ್ತವೆಯೋ ಆಗ ನಾವು ಹಿಂದೆ ಉಳಿಯುತ್ತೇವೆ. ಕಠಿಣವಾಗಿ ದುಡಿಯುವವನು ಪರಿಶ್ರಮಿಸುತ್ತಾನೆ. ಎಲ್ಲಾ ಕನಸುಗಳು ಸಿಹಿಯಾಗಿರುತ್ತವೆ, ಆದರೆ ಕಣ್ಣಿನ ಕಣ್ಣೀರು ಶುದ್ಧವಾಗಿರುವುದು ಆಶ್ಚರ್ಯಕರ. ಯಾರಾದರೂ ಹೇಗೆ ಇಷ್ಟು ಅವಲಂಬಿತರಾದರು? ಯಾರನ್ನಾದರೂ ಬೆಂಬಲಿಸುವುದರ ಅರ್ಥವೇನು? ಮತ್ತು ಅವರನ್ನು ಅಳಿಸುವ ನಂತರ ಯಾರನ್ನಾದರೂ ನಗಿಸುವುದರ ಅರ್ಥವೇನು? ಒಂದು ವಿಷಯ ನಿಶ್ಚಿತ, ಏನೂ ನಿಶ್ಚಿತವಿಲ್ಲ. ಆತ್ಮಕ್ಕೆ ಸಂಬಂಧಿಸಿದ ಸಂಬಂಧಗಳನ್ನು ದೇವತೆಗಳು ಕಾಪಾಡುತ್ತವೆ. ಅವುಗಳನ್ನು ಮುರಿಯಲು ನೀವು ಎಷ್ಟು ಪ್ರಯತ್ನಿಸಿದರೂ ಸಹ ಅವು ಇನ್ನೂ ಆಳವಾಗಿ ಬೆಳೆಯುತ್ತವೆ. ಗೋಡೆಗಳು ನನ್ನೊಂದಿಗಿವೆ ಮತ್ತು ಜನರು ಅದು ಮನೆಯ ಸುಂದರವಾದ ಗೋಡೆ ಎಂದು ಭಾವಿಸುತ್ತಾರೆ. ಆದರೆ ನಾನು ಏನು ಮಾಡಬಲ್ಲೆ? ಅದು ನಿನ್ನೆ. ನಾನು ಸತ್ಯವನ್ನೇ ಮಾತನಾಡುವ ಜನರನ್ನು ಇಷ್ಟಪಡುತ್ತೇನೆ, ಏಕೆಂದರೆ
ತಮ್ಮನ್ನು ತಾವು ಮುರಿಯುತ್ತಾರೆ, ಆದರೆ ಯಾರ ಹೃದಯವನ್ನು ಮುರಿಯುವುದಿಲ್ಲ. ಸ್ನೇಹಿತರೆ, ನಾವು ಹೊಸ ವಿಚಾರದೊಂದಿಗೆ ಭೇಟಿಯಾಗುತ್ತೇವೆ. ದಯವಿಟ್ಟು ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾವು ಎದುರು ನೋಡುತ್ತಿದ್ದೇವೆ. ಧನ್ಯವಾದಗಳು.